ಯಾಕೆ ಬಂದ್ರಿ ನೀನ್ ಹುಷಾರಿಲ್ಲ ಅಂತಲ್ಲಪ್ಪ ಈಗ ಹೇಗಿದ್ಯಾಗ ನಾನೇ ಸತ್ತೋಗಿದಿನ ಆಶ್ರಮದ ಭಿಕ್ಷೆ ಹುಷಾರಿಲ್ಲ ಅಂತ ಅಮ್ಮ ನೋಡಕ್ ಬಂದ್ಲು ನೋಡೈತಲ್ಲ ಈಗ ನೀವೇನ್ರಿ ಕರ್ಕೊಂಡ್ ಬಂದಿದ್ದೀವ್ ಆಶ್ರಮದಿಂದ ಹೋಗಿ ನಾನ್ ನಾಳೆ ಬರ್ತೀನಿ ಏ ನಿಲ್ಲ ನಮ್ಮನ್ನ ಗೇಟ್ ಆಚೆ ನಿಲ್ಸಿ ಮಾತಾಡ್ಸ್ತೀನ ಒಂದ್ ಮಾತ್ ಹೇಳ್ತೀನಿ ಕೇಳೋ ಪ್ರೀತಿಯಿಂದ ಅನ್ನ ಹಾಕೋ ಯೋಗಿತ್ತೆ ತಂದೆ ತಾಯಿ ಮಾತ್ರ ಕೊಟ್ಟಿರೋದು ದೇವರು ಮಕ್ಕಳಿಗೆ ಪಿಂಡ ಇಡೋ ಕೆಲಸ ಅಷ್ಟೇ ನಿನ್ನಂತವ್ರು ಅದಕ್ಕೂ ನಾಳೆ ಮಗ ಅಂತೆ ಏನಿದು ಇದು ವೃದ್ಧಾಶ್ರಮ ನಾವಿರೋ ಜಾಗ ಕಣಪ್ಪ ಅಂದ್ರೆ ನೀನಂತ ಮಗ ಇರ್ಬೇಕಿತ್ತು ಕಣ ನಮ್ಗೆ ಆಗ ಇಲ್ಲಿಗೆ ಬರೋ ಪರಿಸ್ಥಿತಿನೇ ಇರ್ತಿರ್ಲಿಲ್ಲ ನೀನ್ ಮಾತ್ರ ಅಪ್ಪ ಅಮ್ಮನ್ನ ಇಲ್ಲಿ ಬಿಡ್ಬೇಡಪ್ಪ ಅದು ಅನಾಥಾಶ್ರಮ ಅಲ್ಲಿ ಮಕ್ಕಳು ಬೇಡ ಅಂತ ಅಪ್ಪ ಅಮ್ಮ ಬಿಟ್ಟೋಗ್ತಾರೆ ಇಲ್ಲಿ ಅಪ್ಪ ಅಮ್ಮ ಬೇಡ ಅಂತ ಮಕ್ಕಳು ಬಿಟ್ಟೋಗ್ತಾರೆ ಚಿಕ್ಕೋರಾಗಿದ್ದಾಗ ಹೆತ್ತೋರನ್ನ ನೋಡಿದ್ರೆ ಎಷ್ಟು ಹೆದರಿಕೆ ಆಗ್ತಿತ್ತು ನೋಡಿದ್ರೆ ಅಷ್ಟೇ ಭಯ ಆಗತ್ತೆ ಕಣೋ ಸಮಾಧಾನ ಮಾಡ್ಕೊಳ್ಳಿ ಯಾಕೆ ಬೇಜಾರಾಗ್ತೀಯ ಮಗ ದೊಡ್ಡ ಮನುಷ್ಯ ಆಗ್ಲಿ ಅಂತ ಒಳ್ಳೆ ಫೆಸಿಲಿಟಿ ಕೊಟ್ಟು ಅವನನ್ನ ಓದ್ಸಿದ್ದೀನಿ ಈಗ ಅವನು ನಮಗೆ ಎಲ್ಲಾ ಫೆಸಿಲಿಟಿ ಇರೋ ವೃದ್ಧಾಶ್ರಮಕ್ಕೆ ಹಾಕಿದಾನೆ ನಾನ್ ಇಲ್ವೇನೆ ಯಾಕೆ ಮರಿ ನಿಮ್ಮ ಅಪ್ಪ ಅಮ್ಮಮ್ಮ ಎಲ್ಲಿದ್ದಾರೆ ಲೋಕವೆಲ್ಲೂ ಅರಿವೆ ನಮ್ಮ ನೋಡುವ ಲೋಕವು ಪಾಡುವ ಪಾಠಗಳು ನಮಗೆ ಗುರುವೆಂದಿಗೂ